ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮ ನೆಲ್ಲಿನ ಬೆಳೆಗೆ ಬಂದಿದ್ದೀನಿ ನೋಡಲಿಕ್ಕೆ. ರಾತ್ರಿ ಹೊತ್ತು ಯಾವ ರೀತಿ ರಾತ್ರಿ ಹೊತ್ತು ಕೀಟಗಳು ಕಾಣ್ತೇವೆ ಅಂತ ನೋಡಲಿಕ್ಕೆ ಬಂದಿದ್ದೀನಿ. ಈ ರಾತ್ರಿ ಹೊತ್ತು ನೋಡಿ ಎರೆಹುಳುಗಳು ಯಾವ ಥರ ಮಣ್ಣು ಮಿದು ಮಾಡಿದೆ ನೋಡಿರಿ. ನೋಡಿ ಈ ಥರ ಎರೆಹುಳು ಯಾವ ಥರ ಮಣ್ಣು ಮಿದು ಮಾಡಿದೆ ನೋಡಮ್ಮ, ಎಷ್ಟು ಎರೆಹುಳು ಎಷ್ಟು ಯಾವ ಥರ ಇದೆ ಅನ್ನೋದು ನೋಡಿ. ಇಲ್ಲಿ ಎರೆಹುಳು ಕಾಣ್ತಿದೆ ಮೇಡಮ್, ನೋಡಿ ಇದು ಎರೆಹುಳ ನೋಡಿ ಇಲ್ಲಿ ಅದ ಬೇರೆ ಒಂದು ಸೈಡ್ ತೆಗೆದ್ರೆ ಎಷ್ಟು ಯಾವ ಥರ ಎರೆಹುಳು ಇದೆ ನೋಡಿ ಗದ್ದೆಯಲ್ಲಿ ನೋಡಿ.